ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಮ್ಮ ಕಬ್ಬಿಗೆ ಡೊಣ್ಣು ಹುಳ ಹತ್ತಿದ್ರೆ ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಏನು ಮಾಡ್ಬೇಕು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಇತ್ತಿತ್ತಲಾಗೆ ಡೊಣ್ಣು ಹುಳದ ಪ್ರಮಾಣ ಭಾಳ ಆಗೈತಿ. ಡೊಣ್ಣು ಹುಳ ಕಬ್ಬಿಗೆ ಹತ್ತಿ ಅಂತಂದ್ರೆ ಕಬ್ಬಿನ ಬೆಳೆ ಒಳಗನ ನೂರಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ನಮ್ಗೆ ಭಾಳ ಹಾಳು ಮಾಡ್ತದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಕಬ್ಬಿಗೆ ಡೊಣ್ಣು ಹುಳ ಹತ್ತಿ ಅಂತಂದ್ರೆ ಕಬ್ಬು ಬಂದ ಕೊಡಲ್ಲ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನಾವು ಮುಂಜಾಗ್ರತೆ ಕ್ರಮವಾಗಿ ನಾವು ಏನು ಮಾಡ್ಬೇಕು ಅನ್ನೋದನ್ನು ನಾನು ಹೇಳ ಬಯಸ್ತೇನೆ. ಬರ್ಯಾ ಹಂಗೆ ಹೋಗೋಣ. ಮುಂಜಾಗ್ರತೆ ಕ್ರಮವಾಗಿ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಈಗ ನಮ್ಮ ಡೊಣ್ಣು ಹುಳ ಪೈಲಾಂದನ ನಾವು ನಿಯಂತ್ರಣ ಹೋದೆವು ಅಂತಂದ್ರೆ ಅದು ಡೊಣ್ಣು ಹುಳ ಆಗೋದಿಲ್ಲ. ನಾವು ಪೈಲಾಯಿಂದ ಯಾವ ಥರ ಆಗಿ ಅಂತಂತಂದ್ರೆ, ಪೈಲಾ ನಾವೇನು ಕಬ್ಬು ತುಳಿತೇವಲ್ಲ, ಕಬ್ಬು ತುಳಿ ಮುಂದೆ ನಾವು ಸಗಣಿ ಗೊಬ್ಬರ ಹಾಕ್ಯೆವು. ಸಗಣಿ ಗೊಬ್ಬರ ಹಾಕ್ಯೆವು. ಆಮೇಲೆ ಅದು ಸಂಪೂರ್ಣ ಭೂಮಿ ಲಾವಣಿ ಮಾಡ್ತೇವೆ. ಆಮೇಲೆ ನಾವು ಸಾಲು ಬಿಡ್ತೇವೆ. ಸಾಲು ಬಿಟ್ಟ ಮ್ಯಾಲೆ ಗೊಬ್ಬರದಾಗ ಉಲಕ್ಸ್ ಅಂತ ಕ್ಯಾರ ಒಂದು ಔಷಧ ಸಿಗ್ತೈತಿ. ಆ ಔಷಧ ನಾವು ಒಂದು ಎಕರೆಗೆ ಒಂದು ಪ್ಯಾಕೆಟ ಒಂದು ಪ್ಯಾಕೆಟ್ ಅಂತಂತಂದ್ರೆ ಅದು ನಾಲ್ಕು ಕೆ ಜಿ ಇರ್ತೈತಿ. ನಾಲ್ಕು ಕೆ ಜಿ ಪ್ಯಾಕೆಟ ಒಲ್ಯಾಕ್ಸ್ ಅಂತ ಕ್ಯಾರ ಔಷಧ ಐತಲ್ಲ, ಅದನ್ನು ನಾವು ಗೊಬ್ಬರದಾಗ ಕೂಡಿಸಿ ನಾವು ಕಬ್ಬಿನ ಸಾಲಾಗ ಈಗ ನಾವು ಬರ್ತಾವಲ್ಲ, ಈ ಕಬ್ಬು ತುಳಿಯೋಕ್ಕಿಂತ ಮೊದಲು ನಾವು ಸಾಲಾಗ ಹೋದ ಕಬ್ಬ ತುಳ್ದು ಅಂತಂತಂದ್ರೆ ಅದು ಮೊದಲನೇ ಹಂತದ ಉಪಚಾರ ಆಕದಂತ ಕ್ಯಾರ ನಾನು ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಯಾವ ಥರ ಉಪಚಾರ ಅಂತಂದ್ರೆ ಅದು ಡೊಣ್ಣು ಹುಳಿನ ಉಪಚಾರ. ಡೊಣ್ಣು ಹುಳಕ್ಕೆ ನಾವು ಪೈಲಾ ಸ್ಟಾರ್ಟಿಂಗ್ದಾಗ ಒಮ್ಮೆ ನಾವು ಆ ಓಲಾಕ್ಸ್ ಪುಡಿಯನ್ನು ಒಗದ ಕ್ಯಾರ ನಾವು ಕಬ್ಬ ತುಳ್ದೆವು ಅಂತಂತಂದ್ರೆ ಡೊಣ್ಣು ಹುಳ ಆಗೋದು ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಯಾಕಂದ್ರೆ ಈಗ ನಾವು ಸಗಣಿ ಗೊಬ್ಬರ ಹಾಕ್ಯವಲ್ಲ, ಸಗಣಿ ಗೊಬ್ಬರ ಹಾಕೋದ್ರಿಂದ ಒಂದು ಐದು ಪರ್ಸೆಂಟ ಡೊಣ್ಣು ಹುಳ ಪ್ರಮಾಣ ಆಕದಂತ ಹೇಳ್ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಯಾಕಂದ್ರೆ ಹಿಂದಕ್ಕೆ ನಾನು ಅಡಿ ಗೊಬ್ಬರ ಹಾಕಿದ್ನಿ, ಅಡಿ ಗೊಬ್ಬರ ಭಾಳ ಹಾಕಿದ್ನಿ. ಆ ವರ್ಷ ನನ್ನ ಕಬ್ಬಿಗೆ ಸಂಪೂರ್ಣ ಡೊಣ್ಣು ಹುಳ ಹತ್ತಕ್ಯಾರ ಕಬ್ಬು ಫೇಲಾತು. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ನಾನು ಮುಂಜಾಗ್ರತೆ ಕ್ರಮವಾಗಿ ಡೊಣ್ಣು ಹುಳ ಆಗದಂಗೆ ನಾವು ಪೈಲಾ ಮುಂಜಾಗ್ರತೆ ಕ್ರಮವನ್ನು ನಾವು ವಹಿಸಿದ್ವು ಅಂತಂತಂದ್ರೆ ನಮ್ಮ ಬೆಳೆ ಬಂಪರ್ ಬರ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನಾನು ಹೇಳ್ತೇನೆ.
ನಾವು ಡೊಣ್ಣು ಹುಳ ನಿಯಂತ್ರಣ ಮಾಡಕ್ಕೆ ಮೊದಲೇ ಹಂತ ಅಂತಂದ್ರೆ ನಾವು ಕಬ್ಬ ತುಳಿ ಮುಂದಕ್ಯಾರ ನಾವು ಗೊಬ್ಬರದಾಗ ಕುಡಿಸಿ ಓಲ್ಯಾಕ್ಸ ಅಂತ ಹೇಳ್ಕ್ಯಾರ ಏನು ಔಷಧಲ ಅದನ್ನು ಕಬ್ಬ ತುಳಿ ಮೇಲೆ ಸಾಲಾಗ ಒಗಿಬೇಕು. ನಂತರ ಏನು ಮಾಡಬೇಕು ಅಂತಂದ್ರೆ ನೋಡ್ರ, ಈಗ ಸದ್ಯ ನಾನು ಕಬ್ಬಿನ ಸಾಲು ಹೊಡ್ಯಾತನ ನೋಡ್ರಿ, ಕಬ್ಬಿನ ಸಾಲು ಹೊಡ್ದಾನ. ಈಗ ಟ್ಯಾಕ್ಟ್ರಲನ ಈಗ ಕಬ್ಬಿನ ಸಾಲು ಹೊಡ್ಯಾಕತ್ತಾನು. ಕಬ್ಬಿನ ಸಾಲ ಹೊಡ್ದ ಅಂತಂದ್ರೆ ಈ ಕಬ್ಬಿನ ಸಾಲಾಗ ನೋಡ, ಈ ಕಬ್ಬಿನ ಸಾಲಾಗ ನೋಡ್ರಿ ಸಾಲ ಹೊಡ್ದನ. ಈಗ ಒಂದು ಪಟ್ಯಾಗ ಎರಡು ಸಾಲು ಹೊಡೆದು ಹೊಡ್ದನು ಹೊಡ್ದನು. ಆಮೇಲೆ ಅದ್ರಾಗ ಏನು ಮಾಡತ್ತ ಅಂತಂದ್ರೆ ಗೊಬ್ಬರದಾಗ ಓಲಾಕ್ಸ ಅಂತ ಹಾಕ್ಯಾರ. ನಾನು ಗೊಬ್ಬರ ಹಾಕ್ಯಾರ, ಗೊಬ್ಬರ ಮತ್ತು ಓಲಾಕ್ಸ ಔಷಧ ಎರಡೂ ಕೂಡಿಸ್ಕ್ಯಾರ ಗೊಬ್ಬರದಾಗ ಮಿಕ್ಸ್ ಮಾಡ್ಕ್ಯಾರ. ನಾ ಏನು ಮಾಡತ್ತನಪ್ಪ ಅಂತಂದ್ರೆ ಈ ಸದ್ಯ ನಾನು ಈಗಿನ ಸಾಲ ರೆಂಟೆ ಹೊಡ್ದನಲ್ಲ, ಅದ್ರಾಗ ನಾನು ಒಗ್ಯಾತನ ಔಷಧ ಆಮೇಲೆ ಗೊಬ್ಬರ ಎರಡೂ ಕೂಡ್ಸ್ಕ್ಯಾರ. ನಾನು ಈಗ ಎರಡನೇ ಹಂತದ ಗೊಬ್ಬರ ಒಗ್ಯಾತನಲ್ಲ, ಅದ್ರಾಗ ನಾನು ಔಷಧ ಮಿಕ್ಸ್ ಮಾಡ್ಕ್ಯಾರ ನಾ ಈಗ ಗೊಬ್ಬರ ಒಗ್ಯಾತನು. ಈ ಥರನಾಗೆ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವು ಡೊಣ್ಣು ಹುಳಕ್ಕೆ ಔಷಧ ಒಗದವು ಅಂತಂತಂದ್ರೆ ಡೊಣ್ಣು ಹುಳನ ಆಗುಲ್ಲ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತಾನು. ಈಗ ನಾ ಏನು ಮಾಡಿನಿ ಅಂತಂದ್ರೆ ಎರಡನೇ ಹಂತದೊಳಗೆ ಈಗ ನಾನು ರೆಂಟಿಲೇ ಸಾಲ ಹೊಡ್ದನು, ಟ್ರ್ಯಾಕ್ಟ್ರಲೇನ ರೆಂಟಿಲೇ ಸಾಲ ಹೊಡ್ದನು. ಆ ಸಾಲಾಗ ಗೊಬ್ಬರ ಔಷಧ ಕೂಡಿಸಿ ನಾನು ಒಗದನು. ನಂತರ ಏನು ಮಾಡತ್ತಾನಪ್ಪ ಅಂತಂದ್ರೆ ಮತ್ತು ಅದನ್ನೀಗ ಏನು ಮಾಡತ್ತಾನ ಅಂತಂತಂದ್ರೆ ಈಗ ನೋಡ, ಈಗ ಟ್ರ್ಯಾಕ್ಟ್ರಲ್ಲೇ ಅದನ್ನ ಹರ್ಗಾಕತ್ತಾನ. ಇತ್ತ ಗೊಬ್ಬರನೂ ಹಾಕಿದನು, ಆಮೇಲೆ ಅದ್ರಾಗ ಡೊಣ್ಣದ ಔಷಧ ಹಾಕಿದನು. ನಂತರ ಅದನ್ನು ಟ್ರ್ಯಾಕ್ಟ್ರಲ್ಲೇ ಹರ್ಗಾತನ ನೋಡ್ರಿ. ನೋಡ್ರಿ, ಅದ ನಂತರ ಟ್ರ್ಯಾಕ್ಟ್ರಲ್ಲೇ ಹರ್ಗಾತನ. ಹರಿಕ್ಯಾರ ನಾ ಅದನ್ನ ಲೋಡ್ ಮಾಡತ್ತಾನ. ಆ ಲೋಡ್ ಮಾಡಿನ ಅಂತಂತಂದ್ರೆ ಆ ಔಷಧ ಎಲ್ಲ ಹೋಗ್ಯಾರ ಈ ನಮ್ಮ ಕಬ್ಬಿನ ಸಾಲಿನ ಹಿಂಡಿಗೆ ಹಿಂಡಿ ಆಗಿಬಿಡ್ತೈತಿ. ಹಿಂಡ್ಯಾಗ ಔಷಧ ಉಳಿತು ಅಂತಂದ್ರೆ ಡೊಣ್ಣು ಹುಳನ ಆಗುಲ್ಲ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನಂತ. ನೋಡ್ರಿ, ಈಗ ಸದ್ಯ ನಾನು ಟ್ರ್ಯಾಕ್ಟ್ರಲ್ಲೇ ಹರಗಾತನ ನೋಡ್ರ. ಇದು ಟ್ರ್ಯಾಕ್ಟರ್ ಕುಂಟಿಲೆ ನಾನು ಕಬ್ಬ ಹರಗಾತನು. ಇದು ಕಬ್ಬಿನ ಹಿಂಡಿ ನೋಡಿ, ಈ ಥರ ಆಗಿ ಲೋಡ್ ಆಗತೈತಿ. ಈ ಹಿಂಡಿ ಒಳಗೆ ಔಷಧ ಹೋಗಿ ಬಿತ್ತಂತಂದ್ರೆ ಡೊಣ್ಣು ಹುಳ ಮರಿ ಆಗ್ಬಾರ್ದಂಗೆ ಸಾಯ್ತಾವೆ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ ಈಗ ನಾವು ಡೊಣ್ಣು ಹುಳಕ್ಕೆ ಹೆದರೋ ಕಾರಣ ಇಲ್ಲ. ಅದಕ್ಕಾಗಿ ನಾವು ಮುಂಜಾಗ್ರತವಾಗಿ ಏನಂತಂದ್ರೆ ನಾ ಹೇಳಿದಿಲ್ಲ, ಮುಂಜಾಗ್ರತವಾಗಿ ಈ ಡೊಣ್ಣು ಔಷಧನ ಉಪಚಾರ ಮಾಡಿದೆವು ಅಂತಂದ್ರೆ ಒಟ್ಟ ಡೊಣ್ಣು ಹುಳ ಆಗುಲ್ಲ ಅಂತ ಹೇಳ್ಕ್ಯಾರ. ಇದನ್ನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ್ತಾನು.
ಈ ಥರ ನಾವು ಮುಂಜಾಗ್ರತಾ ಕ್ರಮವಾಗಿ ನಾವು ಗೊಬ್ಬರದೊಳಗೆ ನಾವು ಔಷಧ ಕೂಡಿಸಿ ಒಗೆದು ಅಂತಂತಂದ್ರೆ ಡೊಣ್ಣು ಹುಳನ ನಾವು ಸಂಪೂರ್ಣವಾಗಿ ನಿಯಂತ್ರಣ ಮಾಡಿದಂಗೆ ಆಕತ್ತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳಬಯಸ್ತೇನೆ. ಮತ್ತು ಇನ್ನೊಂದು ಏನು ಹೇಳ್ತಂತಂದ್ರೆ, ಈ ಡೊಣ್ಣು ಹುಳ ಕಬ್ಬಿಗೆ ಅಷ್ಟೇ ಅಲ್ಲ, ಇದು ಗೊಂಜಾಳಕ್ಕೆ ಹೊಕ್ಕತಿ, ಶೇಂಗಾಕ್ಕೆ ಹೊಕ್ಕತಿ, ಎಲ್ಲ ಥರದ ಬೆಳೆಗೆಲ್ಲ ಈ ಡೊಣ್ಣು ಹುಳ ಆಕತಿ. ಆವಾಗ ನಾವು ಬಿತ್ತನೆ ಮಾಡೋ ಮುಂದೆ ನಾವು ಈ ಓಲ್ ವೋಲ್ಟ್ಯಾಕ್ಸ್ ಅಂತೈತಲ್ಲ, ಈ ಔಷಧವನ್ನು ನಾವು ಏನು ಮಾಡ್ಬೇಕಂತಂದ್ರೆ ಗೊಬ್ಬರದಾಗ ಕೂಡಿಸಿ ನಾವು ಬಿತ್ತನೆ ಮಾಡಿದ್ವು ಅಂತಂತಂದ್ರೆ ಡೊಣ್ಣು ಹುಳನ್ನು ಸಂಪೂರ್ಣವಾಗಿ ನಾವು ನಿಯಂತ್ರಣ ಮಾಡ್ಬೋದು ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.